ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಳ್ತಾಯಿದ್ರಿ ಡೈಲಿ ವ್ಲಾಗನ್ನು ಹಾಕಿ ಮೇಡಮ್, ನೀವೇನಿದು ಡೈಲಿ ವ್ಲಾಗ್ ಹಾಕಲ್ಲ ಅಂತ. ಯಾಕಂದರೆ ನಾವು ಹೊರಗಡೆ ಹೋಗೋದ್ರಿಂದ ಡೈಲಿ ವ್ಲಾಗ್ ಹಾಕೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆದರೂ ನೀವೆಲ್ಲ ಹೇಳಿದ ಮೇಲೆ ಯಾವಾಗಾದರೂ ಒಂದೊಂದು ಸಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ನನಗೆ ಟೈಮ್ ಇದ್ದಾಗ ಮಾತ್ರ ಫುಲ್ ಏನು ಮಾಡ್ತೀನೋ ಅಷ್ಟೇ ರೆಕಾರ್ಡ್ ಮಾಡೋದು, ವೀಡಿಯೋ ಅಪ್ಲೋಡ್ ಮಾಡೋದು ಹಾಗೆ ಮಾಡ್ತೀನಿ. ಆ ಥರ ಆಗಿದೆ ಸ್ನೇಹಿತರೆ. ನಿಮ್ಮ ಆಸೆ ಪ್ರಕಾರ ಇವತ್ತು ಡೈಲಿ ವ್ಲಾಗ್ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಏನಿಲ್ಲ, ಇವತ್ತು ನಾನು ಭಾನುವಾರದ ವಿಶೇಷವಾಗಿ ಪುದೀನ ಪಲಾವ್ ಮಾಡಿಬಿಟ್ಟಿದ್ದೀನಿ. ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ಆ ವಿಡಿಯೋನೂ ಹಾಕ್ತೀನಿ ಹೇಗೆ ಹೇಗೆ ಮಾಡೋದು ಅಂದ್ಬಿಟ್ಟು ನೋಡಿ. ಅದು ಗ್ಯಾಸ್ಟ್ರಿಕ್ಗೆ ತುಂಬಾ ಒಳ್ಳೆಯದು ಈ ಪುದೀನ ಬಾತು. ಹಾಗಾಗಿ ಇವತ್ತು ಸಂಡೇ ಇರೋದ್ರಿಂದ ಪುದೀನ ಬಾತು ಹಾಕಲೇಬೇಕು ಅಂಥೇಳಿ ಪುದೀನ ಬಾತು ಮಾಡಿ, ಪುದೀನ ನನ್ನ ಗಾರ್ಡನ್ನಲ್ಲೇ ಬಿಟ್ಟಿತ್ತು, ಅದನ್ನು ಕಿತ್ತು ನಾನು ಹಾಕಿ ನಾನು ಬಾತ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ರುಚಿಯಾಗಿತ್ತು. ಆಮೇಲೆ ಕೆಲವರೆಲ್ಲ ಕೇಳ್ತಾಯಿದ್ರಿ, ಡಿಶ್ ವಾಷರ್ ನಿಮಗೆ ಯೂಸ್ ಆಗುತ್ತಾ? ಹೌದು, ಖಂಡಿತ ಸ್ನೇಹಿತರೆ, ನನಗೆ ತುಂಬ ತುಂಬ ಸಹಾಯ ಮಾಡ್ತಾಳೆ. ಎಲ್ಲ ಕೆಲಸದವರು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಬಂದರೆ ನನ್ನ ಈ ಡಿಶ್ ವಾಷರು ನೈಟ್ 11 ಗಂಟೆ ಆಗಲಿ ಪಾತ್ರೆ ತೊಳಿತಾಳೆ ಸ್ನೇಹಿತರೆ. ಬೇಜಾರು ಮಾಡ್ಕೊಳ್ಳಲ್ಲ. ಅವಳಿಗೆ ಊಟ ಇಷ್ಟೇ ಕೊಡೋದು ನಾನು, ಇಷ್ಟು ಕೊಟ್ಟರೆ ಸಾಕು. ತಿಂಗಳಿಗೆ ಒಂದು ತಿಂಗಳಿಗೋ 2 ತಿಂಗಳಿಗೆ ಬರುತ್ತೆ ಸ್ನೇಹಿತರೆ. ನೀಟಾಗಂತೂ ನನಗೆ ತೊಳೆಯೋದ್ರಿಂದ ನಾನು ಖುಷಿಪಟ್ಟು ಇದ್ದೀನಿ. ಒಂದು ಸ್ವಲ್ಪನೂ ಸ್ಮೆಲ್ ಇರಲ್ಲ, ಮತ್ತು ಒಣಗ್ಬಿಟ್ಟಿರುತ್ತೆ, ತಕ್ಷಣ ಜೋಡಿಸ್ಕೋಬೋದು. ರಾತ್ರಿ 10 ಗಂಟೆ ಆಗಲಿ 11 ಗಂಟೆ ಆಗಲಿ ಹಾಕ್ಬಿಟ್ಬಿಟ್ರೆ ಅವಳ ಪಾಡಿಗೆ ತೊಳೆದ್ಬಿಟ್ಟು ಒಣಗಿಸಿ ಇಟ್ಟಿರ್ತಾಳೆ. ಯಾವಾಗ ಬೇಕಾದರೂ ತೊಗೊಳ್ಬೋದು. ನಾನು ನೈಟ್ ಹಾಕಿ ಬಿಟ್ಬಿಡ್ತೀನಿ, ಬೆಳಗ್ಗೆ ಜೋಡಿಸ್ಕೊಳ್ತೀನಿ, ನನಗೆ ತುಂಬ ಸುಲಭ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ನೋಡಿ, ಎಷ್ಟು ಜಿಡ್ಡಾಗಿದೆ, ತುಂಬ ನೀಟಾಗಿ ತೊಳೆದ್ಬಿಟ್ಟಿರ್ತಾಳೆ ಸ್ನೇಹಿತರೆ. ಎಲ್ಲೂ ಒಂದು ಚೂರು ಗಲೀಜಿರಲ್ಲ. ನಿಜವಾಗ್ಲೂ ನಾವು ಏನೇನೋ ಅಂದ್ಕೊಳ್ತೀವಿ, ಅದನ್ನು ಉಪಯೋಗಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ನನ್ನ ಗಾರ್ಡನಿಂಗ್ ನೋಡಿರಿ, ಇವಾಗ ಒಂದು ಸ್ವಲ್ಪ ನೀರು ಹಾಕೋಣ ಗಿಡಕ್ಕೆ, ಸಂಡೇ ಅಲ್ವಾ ಅಂದ್ಬಿಟ್ಟು ಮೇಲೆ ಬಂದು ನೀರು ಹಾಕಿ ಇವತ್ತೊಂದು ಸ್ವಲ್ಪ ಹೆಚ್ಚು ಆರೈಕೆ ಮಾಡೋಣ ಅಂತಂದರೆ ಮೋಡ, ತುಂಬ ಮೋಡ, ಓ ಮಳೆ ಬರುತ್ತೆ, ಗಿಡಕ್ಕೆ ನೀರು ಹಾಕೋದು ಬೇಡ ಅಂದ್ಬಿಟ್ಟು ಅಲ್ಲಿಗೆ ನನ್ನ ಗಾರ್ಡನ್ ಕೆಲಸ ಮುಗೀತು. ಆ ಹೂವು ಎಷ್ಟು ಮುದ್ದು ಮುದ್ದಾಗಿ ಹರಡಿದೆ ನೋಡಿ ಸ್ನೇಹಿತರೆ. ಅಬ್ಬಬ್ಬಾ, ಕ್ಲೋಸಪ್ಪಲ್ಲಿ ನೋಡ್ತಾ ಇದ್ದರೆ ತುಂಬ ಖುಷಿ ಆಯಿತು ಸ್ನೇಹಿತರೆ. ನಿಜವಾಗ್ಲೂ ಈ ಥರ ಹೂಗಳು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸುತ್ತೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ.
ಈ ಮೊಗ್ಗಲ್ಲಿ ಅದು ಹರಡಿದೆ. ಮೊಗ್ಗು ನೋಡ್ರಿ ಹೇಗಿದೆ, ಮುದ್ದಾಗಿ ಮುದುರ್ಕೊಂಡು ಕೂತಿದೆ. ಹರಡಿದ್ರೆ ಆ ರೀತಿ ಕಾಣಿಸುತ್ತೆ. ಬಿಳಿ ದಾಸವಾಳ ಗೊತ್ತೇ ಇದೆಯಲ್ಲ, ಔಷಧಿಗೂ ಸರಿ ಪೂಜೆಗೂ ಸರಿ. ನೋಡಿ, ನಾನು ಹಾಗೆ ಇವತ್ತು ಸಂಡೇ ಅಂದ್ಬಿಟ್ಟು ಮಲ್ಲಿಗೆ ಗಿಡ ಸ್ವಲ್ಪ ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀನಿ. ರೋಸು ಇದೆಲ್ಲ ತುಂಬ ಚೆನ್ನಾಗಿ ಚಿಗುರಿದೆ. ಎರಡಾಗಿದೆ ಹೂವು ಅಷ್ಟೇ. ಎಲ್ಲ ಹೂವು ಬಿಟ್ಟಂಗೆಲ್ಲ ಕೀಳ್ತಾ ಇರ್ತೀವಿ ಸ್ನೇಹಿತರೆ. ಇದು ನನ್ನ ಗಾರ್ಡನಿಂಗು ಕತೆ. ಡೈಲಿ ವ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾನು ವಿಡಿಯೋಸ್ನ ಶೂಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇಡೀ ಸಂಡೇ ಫುಲ್ ನಾನು ನನ್ನ ಸ್ನೇಹಿತರಿಗೆ ಡೈಲಿ ವ್ಲಾಗ್ ತೋರಿಸ್ಬೇಕಂತ ಆದಷ್ಟು ಡೈಲಿ ವ್ಲಾಗ್ ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.